ನಿಮ್ಮ ಬಳಿ ಫೋನ್ ಇದೆಯಾ? ಜಸ್ಟ್ ವಿಡಿಯೋ ಮಾಡಿ ಒಂದು ವಿಡಿಯೋಗೆ ಇನ್ನೂರ ಐವತ್ತು ರೂಪಾಯಿನ ಪಡ್ಕೋಬಹುದು. ಅದೇ ಹೇಗೆ ಅಂತೀರಾ? ಹೌದು ವೀಕ್ಷಕರೇ, ನಿಮ್ಮ ಬಳಿ ಸ್ಮಾರ್ಟ್ ಫೋನ್ ಇದ್ರೆ ಸಾಕು, ಆ ಮೊಬೈಲ್ ಮೂಲಕ ವಿಡಿಯೋ ಮಾಡಿ ಕಳಿಸಿದ್ರೆ ನಿಮ್ಗೆ ಹಣವನ್ನ ಗಳಿಸಬಹುದು. ಆ ರೀತಿ ವಿಡಿಯೋ ಮಾಡಿ ಸಾವಿರಾರು ರೂಪಾಯಿ ಗಳಿಸಬಹುದು ಅನ್ನೋದು ಯೋಚನೆ ನಿಮಗೆ ಬರ್ಬೋದಲ್ವಾ? ಅದಕ್ಕೆ ಸಹ ನಾನು ಉತ್ತರನ ಕೊಡ್ತೀನಿ ನಿಮ್ಗೆ. ಒಂದ್ ವಿಡಿಯೋಗೆ ಇನ್ನೂರ ಐವತ್ತು ರೂಪಾಯಿ ಮಾತ್ರ ಸಿಗುತ್ತೆ. ಆದ್ರೆ ನೀವು ದಿನಕ್ಕೆ ಹತ್ತು ವಿಡಿಯೋ ಮಾಡಿ ಕಳಿಸಿದ್ರಿ ಅನ್ಕೊಳ್ಳಿ, ನಿಮ್ಗೆ ಎರಡೂವರೆ ಸಾವಿರ ರೂಪಾಯಿ ಸಿಗುತ್ತೆ. ಇದೆಲ್ಲ ಸರಿ, ಆದ್ರೆ ವಿಡಿಯೋ ಯಾವುದ್ರ ಬಗ್ಗೆ ಮಾಡ್ಬೇಕು, ಯಾರ ಕಳಿಸ್ಬೇಕು ಅಂತ ತಿಳಿದುಕೊಳ್ಬೇಕಾ? ಹಾಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ಯಾರಾದ್ರೂ ರಸ್ತೆಗಳ ಮೇಲೆ ತ್ಯಾಜ್ಯವನ್ನ ಎಸೆತಿರೋದು ಕಂಡು ಬಂದ್ರೆ ಆ ವಿಡಿಯೋವನ್ನ ತೆಗಿಬೇಕು ನೀವು. ಅದನ್ನ ಪಾಲಿಕರ ಅಧಿಕಾರಿಗಳಿಗೆ ಕಳುಹಿಸಿದ್ರೆ ಅವರೇ ನಿಮಗೆ ಒಂದು ವಿಡಿಯೋಗೆ ಇನ್ನೂರ ಐವತ್ತು ರೂಪಾಯಿ ಕೊಡ್ತಾರಂತೆ. ಹೌದು ವೀಕ್ಷಕರೇ, ದೇಶದ I T hub ಎಂದೇ ಖ್ಯಾತಿ ಪಡೆದಿರುವ ಬೆಂಗಳೂರು ನಗರದಲ್ಲಿ ಕಸದ ಸಮಸ್ಯೆಗೆ ಬ್ರೇಕ್ ಹಾಕೋದಿಕ್ಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ವಿಶೇಷ ಯೋಜನೆಯನ್ನ ಜಾರಿಗೆ ಮಾಡಿದೆ. ಜನರೇ ಸಮಸ್ಯೆಗೆ ಪರಿಹಾರವನ್ನ ನೀಡುವಂತೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ರಸ್ತೆಗಳ ಮೇಲೆ ತ್ಯಾಜ್ಯ ಎಸೆಯುವವರನ್ನ ನಿವಾರಿಸುವ ಉದ್ದೇಶದಿಂದ ವಿಡಿಯೋ ಮಾಡಿ ಅಧಿಕಾರಿಗಳಿಗೆ ಕಳುಹಿಸಿದ್ರೆ ಇನ್ನೂರ ಐವತ್ತು ರೂಪಾಯಿ ಬಹುಮಾನವನ್ನ ನೀಡಲಾಗುವುದು ಅಂತ ಘೋಷಿಸಿದೆ. ಈ ಯೋಜನೆಯ ಮೂಲಕ ತ್ಯಾಜ್ಯ ಎಸೆಯುವವರಿಗೆ ಕಠಿಣ ಎಚ್ಚರಿಕೆ ನೀಡುವುದು ಜಿಬಿಎ ಗುರಿಯಾಗಿದೆ. ರಿಟರ್ನ್ ಗಿಫ್ಟ್ ಈ ಕುರಿತಂತೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿರುವ ಬಿಎಸ್ಡಬ್ಲ್ಯೂಎಂಎಲ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕರಿಗೌಡ, ನಗರದಲ್ಲಿ ಸುಮಾರು ಐದು ಸಾವಿರ ಆಟೋಗಳು ಪ್ರತಿ ಮನೆಗೆ ತೆರಳಿ ಹಸಿ ಮತ್ತು ಒಣ ತ್ಯಾಜ್ಯವನ್ನ ನಿತ್ಯ ಸಂಗ್ರಹಣ ಮಾಡ್ತವೆ. ಆದರೂ ಕೆಲವರು ಇನ್ನೂ ರಸ್ತೆಗಳ ಮೇಲೆ ತ್ಯಾಜ್ಯ ಎಸೆಯುತ್ತಿದ್ದಾರೆ. ಇದರಿಂದ ಜನರಿಗೆ ಜಾಗೃತಿ ಮೂಡಿಸೋದಕ್ಕೆ ಉದ್ದೇಶಿಸಿದ ಒಂದು ರೀತಿಯ ರಿಟರ್ನ್ ಗಿಫ್ಟ್ ನೀಡುವ ಯೋಜನೆ ಇದಾಗುತ್ತೆ ಅಂತ ತಿಳಿಸಿದ್ದಾರೆ. ಕಸ ಸುರಿಯುವುದರೊಂದಿಗೆ ದಂಡ ಕೂಡ. ಈ ಬಹುಮಾನ ಯೋಜನೆ ಕಳೆದ ವಾರ ಜಿಬಿಎ ಪ್ರಾರಂಭಿಸಿದೆ. ಗಾರ್ಬೇಜ್ ಡಂಪಿಂಗ್ ಫೆಸ್ಟಿವಲ್ಗೆ ಮುಂದುವರಿದ ಭಾಗವಾಗಿದೆ. ಕಳೆದ ವಾರ ಪರಿಚಯಿಸಿದ ಆ ಯೋಜನೆಯಲ್ಲಿ ರಸ್ತೆಗಳ ಮೇಲೆ ತ್ಯಾಜ್ಯ ಎಸೆಯುವವರನ್ನ ಗುರುತಿಸಿ ಆ ತ್ಯಾಜ್ಯವನ್ನ ಮತ್ತೆ ಅವರ ಮನೆ ಮುಂದೆ ಹಾಕುವ ಮೂಲಕ ಸೂಕ್ತ ಪಾಠ ಕಲಿಸುವ ಉದ್ದೇಶವನ್ನ ಅಧಿಕಾರಿಗಳು ಹೊಂದಿದ್ದಾರೆ. ಈಗಾಗಲೇ ಈ ಯೋಜನೆ ಜಾರಿ ಮಾಡುತ್ತಿದ್ದು, ಹಲವರ ಮನೆ ಎದುರು ಕಸ ಸುರಿದು ಜೊತೆಗೆ ದಂಡ ಕೂಡ ವಿಧಿಸಲಾಗಿದೆ. ಹೊಸ ನಿಯಮಗಳ ಪ್ರಕಾರ ರಸ್ತೆಗಳ ಮೇಲೆ ತ್ಯಾಜ್ಯ ಎಸೆಯುವವರನ್ನ ವಿಡಿಯೋ ಸಾಕ್ಷ್ಯದೊಂದಿಗೆ ಹಿಡಿದ್ರೆ ಎರಡು ಸಾವಿರದವರೆಗೆ ದಂಡವನ್ನ ವಿಧಿಸಲಾಗುತ್ತೆ. ದಂಡದ ಜೊತೆಗೆ ಅವರು ರಸ್ತೆಯ ಮೇಲೆ ಎಸೆದ ತ್ಯಾಜ್ಯವನ್ನ ಮತ್ತೆ ಅವರ ಮನೆ ಬಳಿ ತಂದು ಹಾಕಲಾಗುತ್ತೆ. ನಗರದಲ್ಲಿ ಈಗಾಗಲೇ ಸಿಸಿಟಿವಿ ಕ್ಯಾಮೆರಾಗಳ ಮೂಲಕ ನಿಗಾ ವಹಿಸಲಾಗುತ್ತಿದ್ದು, ಪ್ರಜೆಗಳಿಂದ ಬರುವ ವಿಡಿಯೋಗಳನ್ನ ಅಧಿಕಾರಿಗಳು ಬಳಸಿಕೊಳ್ಳುತ್ತಿದ್ದಾರೆ. ಈಗ ತಂದಿರುವ ಹೊಸ ಬಹುಮಾನ ಯೋಜನೆಯ ಮೂಲಕ ಬೆಂಗಳೂರನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬಹುದೆಂದು ಕಾದು ನೋಡಬೇಕಾಗಿದೆ. ಇನ್ನು Bengaluru Solid Waste Management Limited ನೇತೃತ್ವದಲ್ಲಿ ಈ ವಿಡಿಯೋ ರಿವಾರ್ಡ್ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ವಿಡಿಯೋಗಳನ್ನ ಕಳುಹಿಸುವುದಕ್ಕೆ ಅನುಕೂಲವಾಗುವಂತೆ ಶೀಘ್ರದಲ್ಲೇ ಒಂದು ವಿಶೇಷ ವಾಟ್ಸ್ಆಪ್ ಸಂಖ್ಯೆ ಮತ್ತು ಸೋಷಿಯಲ್ ಮೀಡಿಯಾ ಜಾಲತಾಣಗಳನ್ನ ರೂಪಿಸಲಾಗುತ್ತದೆ. ಜನರಿಂದ ದೂರುಗಳನ್ನ ಸ್ವೀಕರಿಸುವುದಕ್ಕೆ ಒಂದು ಮೊಬೈಲ್ ಆಪ್ ಅನ್ನು ಸಹ ಒಂದು ವಾರದೊಳಗೆ ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಲಾಗುವುದು ಅಂತ ಬಿಎಸ್ಡಬ್ಲ್ಯೂಎಂಎಲ್ ಮೂಲಗಳು ಬಹಿರಂಗಪಡಿಸಿವೆ.